ವೀಕ್ಷಕರೇ, ಅಶ್ವಿನಿ ನಕ್ಷತ್ರದವರಿಗೆ ಜನನ ಕಾಲದ ದೋಷ ಹೇಗಿರುತ್ತೆ? ಹುಟ್ಟಿರುವಂತಹ ಕಾಲದಲ್ಲಿ, ಜನನ ಕಾಲದಲ್ಲಿ ನಿಮಗೆ ದೋಷ ಇದೆಯಾ? ದೋಷ ಇದ್ರೆ ನೀವು ದೋಷ ಪರಿಹಾರ ಮಾಡ್ಕೊಂಡಿದ್ದೀರಾ? ಏನು ಪೂಜೆ ಮಾಡ್ಕೊಂಡಿದ್ರಿ? ಅಥವಾ ನಿಮ್ಮ ಮಗು ಹುಟ್ಟಿದ್ರೆ ಆ ಮಗುವಿಗೆ ಆ ಜನನ ಕಾಲದ ದೋಷವನ್ನು ಯಾವ ರೀತಿ ಸರಿ ಮಾಡ್ಕೊಂಡಿದ್ರಿ? ಅಥವಾ ನೀವು ಹುಟ್ಟಿದಾಗ ನಿಮ್ಮ ತಂದೆ ತಾಯಿಗಳು ನಿಮಗೆ ಆ ದೋಷಕ್ಕೆ ಪರಿಹಾರ ಮಾಡಿದಾರಾ? ಇದ್ರ ಬಗ್ಗೆ ನೀವು ಇವತ್ತು ತಿಳ್ಕೋಬೇಕಾಗತ್ತೆ. ಇವತ್ತು ಸ್ಪೆಷಲ್ ಆಗಿನೇ ಅಶ್ವಿನಿ ನಕ್ಷತ್ರದವರ ಬಗ್ಗೆ ಪಂಚಾಂಗದಲ್ಲಿ ಏನ್ ಹೇಳುತ್ತೆ, ದೋಷ ಇದೆಯಾ, ಆ ದೋಷವನ್ನ ಯಾವ ರೀತಿ ನಿವಾರಣೆ ಮಾಡ್ಕೋಬೇಕನ್ನುವಂತಹ ಸಮಗ್ರವಾದ ಮಾಹಿತಿ ಚುಟುಕಾಗಿ ನಿಮಗೆ ಸರಳವಾಗಿ ತಿಳಿಯುವಂತಹ ರೀತಿಯಲ್ಲಿ ತಿಳಿಸುವ ಪ್ರಯತ್ನ. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಉಪಯೋಗ ಆಗುತ್ತೆ, ಕೊನೆ ತನಕ ನೋಡ್ಬೇಕು. ಕೊನೆ ವಿಡಿಯೋ ನೋಡಿದಾಗ ವಿಡಿಯೋದ ಮಾಹಿತಿ ನಿಮ್ಗೆ ಗೊತ್ತಾಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ವಿಡಿಯೋ ಮತ್ತೆ ಆಗ್ತಡ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟು, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಮೊದಲು ನೀವು ಬೇಸಿಕ್ ಆಗಿ ತಿಳ್ಕೊಬೇಕಾಗಿರ್ತಕ್ಕಂಥ ವಿಚಾರ, ಈ ದೋಷ ಬಾಧಿಸುವಂತಹ ನಕ್ಷತ್ರಗಳು ಯಾವುದು, ಯಾವ್ಯಾವ ನಕ್ಷತ್ರಗಳಲ್ಲಿ ದೋಷವಾಗುತ್ತೆ ಅನ್ನುವಂಥದ್ರ ಬಗ್ಗೆ ನೀವು ನೋಡಬೇಕಾಗತ್ತೆ. ಆ ನೋಡಿ, ಜನನ ಕಾಲಕ್ಕೆ ದುಷ್ಟ ನಕ್ಷತ್ರಗಳು ಅಂತ ನೋಡಿದ್ರೆ ಅಶ್ವಿನಿ, ಮಘ, ಚಿತ್ತ ಈ ನಕ್ಷತ್ರಗಳ ಒಂದು ಎರಡು ಚರಣಗಳಲ್ಲಿ ಹುಟ್ಟಿದ್ರೆ ದೋಷ ಬಾಧಿಸ್ತಕ್ಕಂಥದ್ದು. ಆಶ್ಲೇಷ, ಜ್ಯೇಷ್ಠ, ಮೂಲ ಈ ಮೂರು ಸಂಪೂರ್ಣ ನಕ್ಷತ್ರಗಳು ಹಾಗೂ ಪುಷ್ಯದ ಎರಡು ಮತ್ತು ಮೂರನೇ ಚರಣಗಳು, ಉತ್ತರ ನಕ್ಷತ್ರದ ಒಂದನೇ ಚರಣ, ಪೂರ್ವಾಷಾಢ ನಕ್ಷತ್ರದ ಮೂರನೇ ಚರಣ, ವಿಶಾಖದ ನಾಲ್ಕನೇ ಚರಣ, ರೇವತಿ ನಕ್ಷತ್ರದ ನಾಲ್ಕನೇ ಚರಣ ಸೂಕ್ಷ್ಮವಾಗಿ ದೋಷ ಆಗುತ್ತೆ. ನಾಲ್ಕನೇ ಚರಣ ಕಡೆಯ ಮೂರು ಗಳಿಗೆಗಳು, ಅಶ್ವಿನಿ ನಕ್ಷತ್ರದ ಆರಂಭದ ಎರಡು ಗಳಿಗೆಗಳು ದೋಷಕಾರಕವಾದುದೆನ್ನುವಂಥದ್ದನ್ನ ನೀವಿಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಈ ನಕ್ಷತ್ರಗಳು ದೋಷ ಬಾಧಿಸ್ತಕ್ಕಂಥ ನಕ್ಷತ್ರಗಳು. ಇನ್ನೊಂದು ಬಹುಮುಖ್ಯವಾಗಿ ಜನನಕ್ಕೆ ದುಷ್ಟ ತಿಥಿಗಳು ಯಾವುದು ಅಂತಂದ್ರೆ ಕೃಷ್ಣ ಪಕ್ಷ, ಚತುರ್ದಶಿ, ಆ ಮತ್ತೆ ಅಮಾವಾಸ್ಯೆ, ಆ ಕ್ಷಯ ಕ್ಷಯ ತಿಥಿಗಳು, ಗ್ರಹಣ ಕಾಲ, ಇವುಗಳು ದೋಷಕಾರಕವಾಗುತ್ತೆ. ಬಹಳ ವಿಶೇಷವಾಗಿ ಇದು ಆ ತಿಳ್ಕೋಬೇಕಾಗಿರುವಂತ ವಿಚಾರ. ಜನನ ಕಾಲಕ್ಕೆ ದೋಷ ವಿಚಾರ, ದೋಷ ಬಾಧಿಸುವಂತಹ ಸಂದರ್ಭ ಹೇಗಿರುತ್ತೆ ಅಂತಂದ್ರೆ ಜನನಕ್ಕೆ ದುಷ್ಟ ತಿಥಿಗಳಿರಬೇಕು, ಅಥವಾ ಕೃಷ್ಣ ಪಕ್ಷ ಚತುರ್ದಶಿ ಇದ್ರೆ, ಜೊತೆಗೆ ಅಮಾವಾಸ್ಯೆ ಇದ್ರೆ, ಕ್ಷಯ ತಿಥಿಗಳಿದ್ರೆ, ಮತ್ತೆ ಗ್ರಹಣ ಕಾಲ ಆವತ್ತು ಇದ್ರೆ ಇವುಗಳು ದೋಷ ಬಾಧಿಸುವಂತದ್ದಿರುತ್ತೆ. ಸೂಕ್ತವಾದ ಪರಿಹಾರಗಳನ್ನು ಮಾಡ್ಕೋಬೇಕು, ಸರಿಯಾಗಿ ನಿಮ್ಮ ಜಾತಕವನ್ನ ವಿಶ್ಲೇಷಣೆ ಮಾಡ್ಕೋಬೇಕು. ಇದ್ರ ಬಗ್ಗೆ ನಿಮ್ಮ ಗಮನಕ್ಕಿರಲಿ. ಇನ್ನು ವಿಶೇಷವಾಗಿ ನಿಮ್ಮ ಅಶ್ವಿನಿ ನಕ್ಷತ್ರ ಬಗ್ಗೆ ಇವತ್ತು ನಾವು ಮಾತಾಡಬೇಕಾಗ್ತದೆ. ಅಶ್ವಿನಿ ನಕ್ಷತ್ರದ ದೋಷ ಬಾಧಿಸುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರತಕ್ಕಂಥದ್ದು. ಅಶ್ವಿನಿ ನಕ್ಷತ್ರದಲ್ಲಿ ಜನನವಾದರೆ ದೋಷ ಬಾಧಿಸ್ತಕ್ಕಂಥದ್ದು. ಪಂಚಾಂಗದ ಪ್ರಕಾರ ದ್ರವ್ಯನಾಶ ಅಂದ್ರೆ ಸಂಪತ್ತಿಗೆ ಸ್ವಲ್ಪ ನಷ್ಟ ಉಂಟಾಗುವಂತಹ ಸಾಧ್ಯತೆಗಳು ಇರುತ್ತವೆ. ಇದಕ್ಕೆ ಪರಿಹಾರ ಏನು ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ. ಆ ಪರಿಹಾರದ ಬಗ್ಗೆ ಖಂಡಿತವಾಗ್ಲೂ ತಿಳಿಸೋಣ. ವಿಶೇಷವಾಗಿ ಅಕ್ಕಿ, ಬೆಲ್ಲ, ತೊಗರಿ ಬೇಳೆಯನ್ನ ಯಥಾಶಕ್ತಿ ನಿಮ್ಮ ಶಕ್ತ್ಯಾನುಸಾರವಾಗಿ ದಾನವನ್ನ ನೀಡಬೇಕಾಗುತ್ತೆ. ಈ ತರ ದಾನವನ್ನ ನೀಡೋದ್ರಿಂದ ನಿಮ್ಮ ದೋಷ ಅಂದ್ರೆ ಜನನ ಕಾಲದ ದೋಷ ನಿವಾರಣೆ ಆಗುತ್ತೆ ಅನ್ನುವಂಥದ್ದು ಗಮನದಲ್ಲಿ ಇಟ್ಕೋಬೇಕು. ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದವರಿಗೆ ಏನಾಗುತ್ತೆ, ಕೆಲವೊಂದು ರೋಗವಾಗಿರ್ತಕ್ಕಂತಹ, ಕಂಟಕವಾಗುವಂತಹ, ಮತ್ತೆ ಚೋರ ಭಯವಾಗುವಂತಹ, ಅಗ್ನಿ ಭಯವಾಗುವಂತಹ ಭೀತಿಗಳು ಉಂಟಾಗುವಂತಹ ಸನ್ನಿವೇಶಗಳು ಇರುತ್ತವೆ. ಈ ದೋಷಕ್ಕೆ ನೀವು ಈ ಮತ್ತೆ ಸ್ಕ್ರೀನ್ ಮೇಲೆ ಒಂದು ಮಂತ್ರವನ್ನ, ಸ್ಕ್ರೀನ್ ಮೇಲೆ ಒಂದು ಯಂತ್ರವನ್ನ ಕಾಣ್ತಾ ಇರತಕ್ಕಂಥದ್ದು. ಈ ಯಂತ್ರವನ್ನ ನಿಮಗೆ ಸಾಧ್ಯ ಆಯ್ತು ಅಂತಂದ್ರೆ ಚಿನ್ನದ ಪತ್ರದಲ್ಲಿ ಬರೆಸಿ ನಿಮ್ಮಲ್ಲಿ ಒಂದು ಇದನ್ನ ಧಾರಣೆ ಮಾಡ್ಕೊಳ್ತಕ್ಕಂತ ಪ್ರಯತ್ನವನ್ನ ಮಾಡ್ಕೋಬೇಕು. ಅಂದ್ರೆ ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಮಗುವಿಗೆ ಈ ಮಂತ್ರವನ್ನ, ಈ ಯಂತ್ರವನ್ನ ಆ ಧಾರಣೆ ಮಾಡ್ತಕ್ಕಂಥದ್ರಿಂದ ಬಹಳಷ್ಟು ಒಳ್ಳೆಯ ಫಲಗಳು ಸಿಗುತ್ತೆ. ಹಾಲು, ಲಾಡು ನೈವೇದ್ಯ ಅರ್ಪಿಸಿ ಸಿಹಿ ಅನ್ನದ ಬಲಿಯನ್ನ ನೀಡಿ ನಂತರ ಅಭಿಮಂತ್ರಿತ ಯಂತ್ರವನ್ನ ಧಾರಣೆ ಮಾಡ್ಕೋಬೇಕು. ಇಂತಹ ಯಂತ್ರವನ್ನ ಧಾರಣೆ ಮಾಡೋದ್ರಿಂದ ಎಂಥ ಅನಿಷ್ಟಗಳಿದ್ರು ಕೂಡ, ಎಂಥ ದರಿದ್ರ ದೋಷಗಳಿದ್ರು ಕೂಡ ನಿವಾರಣೆ ಆಗುತ್ತೆ ಅನ್ನುವಂಥದ್ದನ್ನ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇದು ಅಶ್ವಿನಿ ನಕ್ಷತ್ರಕ್ಕೆ ಪರಿಹಾರ. ಆದ್ರೆ ಬಹಳ ಮುಖ್ಯವಾಗಿ ಗೋಮುಖ ಪ್ರಸವ ಶಾಂತಿಯನ್ನ ಮಾಡಿಸ್ತಕ್ಕಂಥದ್ದು. ಯಾವುದೇ ಒಂದು ದುಷ್ಟ ನಕ್ಷತ್ರದಲ್ಲಿ, ದೋಷಕಾರಕವಾಗಿರ್ತಕ್ಕಂಥ ನಕ್ಷತ್ರದಲ್ಲಿ, ಈ ಅಶ್ವಿನಿ ನಕ್ಷತ್ರ ಅಂತೂ ಒಂದೇ ಅಲ್ಲ, ಯಾವುದೇ ಒಂದು ದೋಷಕಾರಕವಾಗುವಂತಹ ನಕ್ಷತ್ರದಲ್ಲಿ ಮಗು ಜನನವಾದಾಗ ಆ ಗೋಮುಖ ಪ್ರಸವ ಶಾಂತಿಯನ್ನ ಮಾಡಿಸ್ತಾರೆ. ಆ ಗೋಮುಖ ಪ್ರಸವ ಶಾಂತಿಯನ್ನ ಹೇಗೆ ಮಾಡಿಸಬೇಕು ಅನ್ನುವಂತಹ ವಿಧಾನವನ್ನ ನಾವಿಲ್ಲಿ ತಿಳಿಸೋಣ. ಮತ್ತೆ ಇನ್ನೊಂದು ನಿಮಗೆ ಗಮನದಲ್ಲಿಟ್ಕೋಬೇಕು, ಸ್ವನಕ್ಷತ್ರದ ದೋಷ ವಿಚಾರ, ಇದ್ರ ಬಗ್ಗೆ ಗಮನದಲ್ಲಿಟ್ಕೋಬೇಕಾಗತ್ತೆ. ಅಂದ್ರೆ ಏನು ಸ್ವನಕ್ಷತ್ರ ಅಂತಂದ್ರೆ ತಂದೆಯ ಜನ್ಮ ನಕ್ಷತ್ರ ಮತ್ತು ಮಗುವಿನ ಜನ್ಮ ನಕ್ಷತ್ರ ಎರಡು ಒಂದೇ ಆದಾಗ, ಜೊತೆಗೆ ಆ ಮಗುವಿನ ನಕ್ಷತ್ರ ಆ ಮಗುವಿನ ಅಣ್ಣನ ನಕ್ಷತ್ರ ಒಂದೇ ಆದಾಗ ಆ ಕೆಲವೊಂದು ತಂದೆಗೂ ಅಥವಾ ಅಣ್ಣನಿಗೂ ಅರಿಷ್ಟ ಉಂಟಾಗುವಂತಹ ಸನ್ನಿವೇಶಗಳು ಇರತಕ್ಕಂಥದ್ದು. ಆಶ್ಲೇಷ ಮೂಲ ನಕ್ಷತ್ರಗಳಂತೆಯೇ ಇಲ್ಲಿ ಏನ್ ಮಾಡಬೇಕು, ನವಗ್ರಹ ಶಾಂತಿಯನ್ನ ಮಾಡಿಸ್ಬೇಕಾಗತ್ತೆ, ಗೋಮುಖ ಪ್ರಸವ ಶಾಂತಿಯನ್ನ ಮಾಡಿಸ್ಬೇಕಾಗತ್ತೆ. ನಿಮಗೆ ಗೋಮುಖ ಪ್ರಸವ ಶಾಂತಿ ಬಗ್ಗೆ ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ಮಾಹಿತಿ ಸಿಗುತ್ತೆ. ಅದರ ಬಗ್ಗೆ ಆ ಒಂದು ಮಾಹಿತಿಯನ್ನ, ಬಹಳ ಮುಖ್ಯವಾದ ಮಾಹಿತಿಯನ್ನ ನೋಡೋದಕ್ಕಿಂತ ಮುಂಚೆ ನಿಮಗಿಲ್ಲಿ ಒಂದು ಮುಖ್ಯವಾಗಿರ್ತಕ್ಕಂಥ ವಿಡಿಯೋ ಬರ್ತಾ ಇದೆ. ಆ ವಿಡಿಯೋವನ್ನ ನೋಡಿ ಆ ಗೋಮುಖ ಪ್ರಸವ ಶಾಂತಿಯ ಬಗ್ಗೆ ತಿಳಿಸೋಣ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರ, ಇದು ಆರ್ಡಿನರಿ ಜಾತಕ ಅಲ್ಲ, ಇದು ಸಾಮಾನ್ಯವಾಗಿರ್ತಕ್ಕಂಥ ಜಾತಕ ಅಲ್ಲ. ಭಾರತದ ಎಲ್ಲ ಜನ್ಮ ಒಂದು ಭಾಷೆಗಳಲ್ಲಿ ಈ ಜನ್ಮ ಜಾತಕ ಪ್ರತಿ ಸಿಗುತ್ತೆ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕಂದ್ರೆ ಅವರಿಗೆ ಅದರ ಬಗ್ಗೆ ಅಪಾರವಾಗಿರ್ತಕ್ಕಂಥ ಜ್ಞಾನ ಇತ್ತು, ತಿಳುವಳಿಕೆ ಇತ್ತು. ಈಗ ಬಹಳಷ್ಟು ಜನರಿಗೆ ಸಮಯನೂ ಇಲ್ಲ, ಅದ್ರ ಬಗ್ಗೆ ಹೆಚ್ಚಾಗಿ ತಿಳಿದೂ ಇಲ್ಲ. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಬಹಳ ಮುಖ್ಯವಾಗಿ ಗೋಮುಖ ಪ್ರಸವ ಶಾಂತಿಯನ್ನ ಮಾಡಿಸ್ತಕ್ಕಂಥದ್ದು ಯಾವ ರೀತಿ ಮಾಡಿಸಬೇಕು ಅಂತಂದ್ರೆ ನೋಡಿ, ಈ ಶಾಂತಿಯನ್ನ ಮಾಡತಕ್ಕಂಥವ್ರು ಮೊದಲು ಗಣಪತಿಯನ್ನ ಪೂಜಿಸ್ತಕ್ಕಂಥದ್ದು, ಅಷ್ಟದಳ ಕಮಲ ಆಕೃತಿಯ ಮಂಡಲವನ್ನ ರಚಿಸಿ ಅದರ ಮೇಲೆ ಭತ್ತ ಅಥವಾ ಅಕ್ಕಿಯನ್ನ ಹರಡಿ ಅದರ ಮೇಲೆ ಹೊಸ ಮರವನ್ನ ಇಟ್ಟು ಕೆಂಪು ವಸ್ತ್ರವನ್ನ ಹಾಕಿ ಅದರಲ್ಲಿ ಕರಿಯ ಎಳ್ಳನ್ನ ಹರಡಿ ಮಗುವನ್ನ ಗೋಮುಖ ಆ ಮಾಡಿಸಿ ಆ ಮಲಗಿಸಿ, ಅಂದ್ರೆ ಗೋವಿನ ಕಡೆ ಮುಖವನ್ನ ಮಾಡಿ ಮಲಗಿಸಿ ಆ ದಾರ ದರ್ಬೆಗಳ ಸೂತ್ರದಿಂದ ಮರವನ್ನ ಸುತ್ತಿ ಆಕಳನ್ನು ಕೂಸಿನ ಹತ್ತಿರ ತಂದು ಆಕಳ ಗರ್ಭದಿಂದಲೇ ಹುಟ್ಟಿದಂತೆ ಮಾಡಿ ಅದರ ಹೊಟ್ಟೆಯ ಕೆಳಗಡೆ ಮೂರು ಸಲ ಹಾಯಿಸಿ ತಂದೆಯ ತಾಯಿಯ ಒಂದು ಉಡಿಯಲ್ಲಿ ಹಾಕುವಂತಹ ಪ್ರಯತ್ನವನ್ನು ಮಾಡ್ಕೋಬೇಕಾಗುತ್ತೆ. ನಂತರ ಗೋಮಯ, ಗೋಮೂತ್ರ ಮತ್ತೆ ಪಂಚಾಮೃತಗಳಿಂದ ಕೂಸಿಗೆ ಮುಟ್ಟಿಸಿ ನಂತರ ತಂದೆಯು ಕೂಸಿನ ಮುಖವನ್ನ ನೋಡ್ತಕ್ಕಂಥದ್ದು. ಯಾವ ರೀತಿ ಕೂಸಿನ ಮುಖವನ್ನ ನೋಡಬೇಕು? ಎಳ್ಳೆ ಎಣ್ಣೆ ಎಳ್ಳೆಣ್ಣೆ ಇರ್ತದಲ್ಲ, ಆ ಎಳ್ಳೆ ಎಣ್ಣೆಯಲ್ಲಿ ಆ ಮಗುವನ್ನ ಮುಖವನ್ನ ನೋಡಬೇಕಾಗತ್ತೆ. ಗುರು ಹಿರಿಯರಿಗೆ ನಮಸ್ಕರಿಸಿ ಆಶೀರ್ವಾದವನ್ನ ಪಡಿಬೇಕಂತ ಪ್ರಯತ್ನವನ್ನ ಮಾಡಬೇಕಾಗತ್ತೆ. ಇದು ಗೋಮುಖ ಪ್ರಸವ ಶಾಂತಿಯನ್ನ ಮಾಡತಕ್ಕಂತಹ ವಿಧಾನ. ಕ್ರಮಬದ್ಧವಾಗಿ ಶಾಸ್ತ್ರಬದ್ಧವಾಗಿ ಈ ಒಂದು ವಿಧಾನವನ್ನ ನುರಿತ ಅರ್ಚಕರಲ್ಲಿ, ಜ್ಯೋತಿಷ್ಯರಲ್ಲಿ ಕೇಳಿ ಪರಿಹಾರವನ್ನ ಮಾಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ಕೋಬೇಕು. ಅವಾಗ ಇರುವಂತಹ ನಕ್ಷತ್ರ ದೋಷಗಳು ನಿವಾರಣೆ ಆಗುತ್ತೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕಾಗತ್ತೆ. ಒಳ್ಳೆ ಫಲಗಳು ಸಿಗಲಿ, ಒಳ್ಳೆ ಒಂದು ಆಯಸ್ಸು, ಆರೋಗ್ಯ, ಸಂತೃಪ್ತಿ ಆಗಿರತಕ್ಕಂಥ ಬದುಕು ನಿಮ್ಮದಾಗ್ಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ. ಜೊತೆಗೆ ಈ ವಿಡಿಯೋದ ಕೆಳಗಡೆ ಉಳಿದ ಇಪ್ಪತ್ತೇಳು ನಕ್ಷತ್ರದವರ ಬಗ್ಗೆ ದೋಷಕ್ಕೆ ಶಾಂತಿ ಆಗುವಂತಹ ಒಂದು ವಿಚಾರವನ್ನ ನಿಮಗಿಲ್ಲಿ ವಿಡಿಯೋಗಳು ಸಿಗುತ್ತೆ. ನಿಮಗೆ ಇಷ್ಟವಾಗಿರತಕ್ಕಂಥ ವಿಡಿಯೋವನ್ನ ನೋಡಿಕೊಂಡು ಮಾಹಿತಿಯನ್ನ ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅನ್ನುವಂಥ ಮಾತನ್ನ ಹೇಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.